ಬಿಜೆಪಿ ಕಾರ್ಯಕರ್ತೆ ಸುಜಾತಾ ವಿರುದ್ಧ ಹಲವು ಕೇಸ್ಗಳು ದಾಖಲಾಗಿದೆ ಅಂತ. ಇದೇ ಮೊದಲಲ್ಲ, ಸುಜಾತ ಅವ್ರ ಮೇಲೆ ಬರೋಬ್ಬರಿ ಒಂಬತ್ತು ಕೇಸ್ಗಳು ಹುಬ್ಬಳ್ಳಿಯ ಬೇರೆ ಬೇರೆ ಠಾಣೆಗಳಲ್ಲಿ ದಾಖಲಾಗಿರುವಂತಹ ಪ್ರಕರಣ ಇದು. ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆ ಹಾಗೆ ಧಾರವಾಡದ ವಿದ್ಯಾಗಿರಿ ಠಾಣೆಯಲ್ಲಿ ಕೇಸಿದೆ. ಕೇಶವಾಪುರ ಠಾಣೆಯಲ್ಲಿ ಅತಿ ಹೆಚ್ಚು ಕೇಸ್ಗಳು ದಾಖಲಾಗಿದಾವಂತೆ. ಅಂದರೆ ಗೊತ್ತಾಗ್ತಾ ಇದೆ ಅವ್ರ ಹಿನ್ನೆಲೆ ಏನು ಅಂತೇಳಿ. ನೋಡಿ, ಯಾವ್ಯಾವ ಕಲಂ ಮಾಡಿ ಕೇಸ್ ಮಾಡಿದ್ದಾರೆ. ಕಲಂ three twenty three, four four eight, three forty one, five nought four, five nought six, ಇನ್ನು three sixty three A, one forty nine, three sixty five, three twenty four, three sixty three, one forty three, five nought four, one forty seven. ನೋಡಿ ಎಷ್ಟು ಕಲಂಗಳನ್ನು ಹಾಕಿದ್ದಾರೆ ನೋಡಿ. ಫೈವ್ not four ಕೂಡ ಇದೆ, ಫೈವ್ not six ಕೂಡ ಇದೆ ಇದರಲ್ಲಿ. ಫೈವ್ not six ಎಲ್ಲಿದೆ, ಆಮೇಲೆ ತ್ರೀ ಸಿಕ್ಸ್ಟಿ ತ್ರೀ ಎ ಇದೆ, ಜೊತೆಗೆ ಒನ್ ಒನ್ ಫೈವ್ ಟೂ ಇದೆ, ಒನ್ ಟ್ವೆಂಟಿ ಸಿಕ್ಸ್ ಟೂ ಇದೆ. ಮತ್ತು ಬಿ ಎನ್ ಎಸ್, ಅಂದರೆ ಬಿ ಎನ್ ಎಸ್ ಬರೋದಕ್ಕಿಂತ ಮುಂಚೆನೂ ಆಲ್ರೆಡಿ ಕೇಸ್ ಇದ್ದವ್ರ ಮೇಲೆ. ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ಒನ್ not nine one ಇದೆ, ಒನ್ ಒನ್ ಫೈವ್ ಟೂ ಇದೆ, one one eight two, one one eight one ಇದೆ, three fifty two three fifty two ಕೂಡ ಇದೆ. ಹಾಗೆ B N S two thousand twenty three ಪ್ರಕಾರ ಒನ್ ಏಯ್ಟಿ ನೈನ್ ಟೂ ಇದೆ, ಒನ್ ನೈಂಟಿ ಒನ್ ಟೂ ಇದೆ, three fifty two, three fifty one two ಇದೆ, ಎಪ್ಪತ್ನಾಲ್ಕು ಸಹ ಕಲಂ, one ninety B N S. ನೋಡಿ, ಸಾಲು ಸಾಲಿದವ್ರಿ, ಪಟ್ಟಿನೇ ಇದೆ ಇದು ಕಲಂದು. ಇದೇ ಬಿ ಜೆ ಪಿ ಕಾರ್ಯಕರ್ತೆ ಏನೀಗ ನನ್ನ ಸೀರೆಯನ್ನ ಬಿಚ್ಚಿ ಥಳಿಸಿದ್ರು ಅನ್ನುವಂಥ ಆರೋಪ ಮಾಡ್ತಾ ಇದ್ದಾರಲ್ವಾ, ಅವರ ಹಣೆ ಬರ ಇದು, ಪೊಲೀಸರು ಬರೆದಿರೋದು.